ೇ ಡೈರೆಕ್ಟ್ರು ಅವ್ನ ಮುಖಾಂತರ ಪತ್ತು ಅವನ ಮುಖಾಂತರ ಎಲ್ಲ ಅಡೆದು ನಡೆದು ಆ ತಾಂತ್ರಿಕವಾಗಿ ಲಕ್ಷ್ಮಣ ಸವದಿ ಇರ್ಬೋದು ಅದನ್ನು ನಾನು ಗಟ್ಟಿಯಾಗಿ ಮಾಡ್ತೀನಿ ನಾ ಮಾತಾಡೋ ನಡೀತು ನಿಮ್ಗೆ ಸೋಸದೆ ನೆಡಿದಿಕ ನನ್ನ ಮಗನ ನನ್ನ ನೆಡಿದಿಕ ಡಿ ಸಿ ಬ್ಯಾಂಕ್ ಹುಚ್ಚಿದ್ರು ನಾವು ನನ್ನ ಮಗನೂ ರಾಜ ಕೋರ್ಸ್ಬಿಡ್ಬಂದು ನಮ್ಮ ನೆಡಿದ್ದಕ್ಕೆ ಡಿ ಸಿ ಬ್ಯಾಂಕ್ದಾಗ ನನ್ನ ಮಗನೂ ರಾಜ್ಬಿಡ್ಬಂದು ಈಗ ಕಲಾಕಾರದ ಲಕ್ಷ್ಮಣ ಸವದಿ ಅವರು ಅವ್ನ ಕಲಾಕಾರ ಮುತ್ತಿನ ಮಾತುಗೆ ನೀವು ಒಟ್ಟ ಇದು ಮಾಡಬೇಡ್ರಿ ಮತ್ತೀಗ ಬಾಬಾ ಭಾಳ ಹೇಳ್ತಾನೆ ನಾವು ಇವತ್ತು ಯಾವಾಗ ಉದಯವಾಣಿ ಯಾವತ್ತಿಗೋದ್ ಯಾರು ನಾಳೆ ಡಿ ಸಿ ಆಕಾಂಕ್ಷಿ ಅಲ್ಲ ಸಿಖ್ರ ಪಂಚಾಯತ್ ಚಿರಸಿ ಹಾಕೊಂಡ ಡಿ ಸಿ ಬ್ಯಾಂಕ್ ಹಾಕೊಂಡ್ ನಾಳೆ ಜಿಗ ಬರ್ತಾನವ ಜಾರಕಿಹೊಳಿ ಮಳೆಗೆ ಬಂದು ಕಾಲ್ಕೊಂಡು ತೊಂತಾನು ಈಗ ಹುಚ್ಚಾಗಿದಾರಲ್ಲ ಲಕ್ಷ್ಮಣ ಸೋದಿ ಮಾತು ಕೇಳಿ ಇಬ್ಬರು ಎಲ್ಲಾ ಅಂತ ಡೇಂಜರ್ ಮೆಡ್ಸದನು ತಾತ ಮತ್ತು ಸುಧಾರ್ದು ಎಲ್ಲೂ ಮಾತಾ ಕೆಟ್ಟ ಶಬ್ದ ಎಲ್ಲಿ ಎಲ್ಲ ಮಾತಾ ಮತ್ತು ಚಂದ ಮದ ರಾತ್ರಿ ಚಂದ ಕೂಡ ಕೂತ್ಕೊಂತಾನ ರಮೇಶ್ ಜಾರಕಿಹೊಳಿ ಅವರನ್ನು ದಿನಗಳಿಂದ ತಿರಸ್ಕಾರ ಮಾಡಿದ್ದಾರೆ ಆ ತಿರಸ್ಕಾರದ ಅರಿವು ಅವ್ರಿಗೆ ಇನ್ನೂ ಆಗಿಲ್ಲ ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ಗೌರವ ಅನ್ನುವಂಥದ್ದು ಗೊತ್ತಿದ್ರೆ ನಿಜವಾಗ್ಲೂ ನಮ್ಮ ತಾಲೂಕದೊಳಗೆ ಕಾಲ ಹಾಕುವ ಇವತ್ತೇಳ್ತೀನಿ ಇನ್ನು ಮುಂದೆ ಅದು ನಡೆಯಲ್ಲ ಇಲ್ಲಿ ಯಾರು ಕೂಡ ಕೈಯಲ್ಲಿ ಬಳೆ ಹಾಕೊಂಡಿಲ್ಲ ಇನ್ನು ಆದರೂ ಅವನು ಇದೇ ತರ ಮುಂದುವರೆಸಿದ್ರೆ ಅವನಿಗೆ ತಕ್ಕ ಉತ್ತರ ನನ್ನ ಭಾಷೆಯಲ್ಲಿ ಗೋಕಾಕಕ್ಕೆ ಹೋಗಿ ಕೊಡ್ತಕ್ಕಂಥ ಕೆಲಸದಾನು ಮಾಡ್ತೇನೆ ನಾನು ಮರ್ಯಾದೆ ಆದರೆ ಒಂಚೂರಾದ್ರೂ ಇರಬೇಕು ಇವನು ಮರ್ಯಾದೆ ಏನು ಅಂತ ಎರಡು ವರ್ಷ ಮೂರು ವರ್ಷ ಹಿಂದೆ ಜನ ದೇಶದ ಜನ ನೋಡಿರ್ತಕ್ಕಂಥದ್ದು ಇಡೀ ರಾಜದಾಗ ನೋತೈತೆ ಇಂಥ ಮಹಾನುಭಾವ ಶಾಸಕರು ಆದರೆ ಅದಕ್ಕೆ ದಯವಿಟ್ಟು ಈ ಕೃಷ್ಣಾ ಫ್ಯಾಕ್ಟ್ರಿ ನಾ ಚಿಕ್ಕ ನಾ ಎಮ್ ಎಲ್ ಎ ಕೂಡ ಎ ಬಿ ಜಕ್ನೂರವರು ಶಂಕರ ಸಾಹೇಬ್ ನೋಡಿದಿಲ್ಲ ಕೆಲವು ಜನ ದಿಲ್ಲಿ ದಿಲ್ಲಿ ಹಾಕಿ ಥಂಡು ನೋಡಿದ್ರಿ ಜಟ್ನೂರು ವಯಸ್ಸಾಗಿ ಪಾಪ ಅವ್ರು ಬಂದು ಶಂಕರ ಕಡೆ ಬಂದು ಕೂತು ಅದು ಎಷ್ಟಕ್ಕೆ ಪ್ರಯತ್ನ ಮಾಡಿ ಅದು ಫ್ಯಾಕ್ಟ್ರಿ ಮಾಡಿದೆ ಲಾಸೆನ್ಸ್ ತಂದರು ಒಂದು ಹಂತಕ್ಕೆ ತಂದರು ಅವ್ರಿಗೆ ತಾತ ಹೇಳಬೇಕಾದ್ರೆ ಹೃದಯದಿಂದ ಅವ್ರಿಗೆ ಯಶಸ್ ಸಿಗಲಿಲ್ಲ ಆಮೇಲೆ ಗೋಕರ್ ಅವಕಾಶ ಬಂದಾಗ ಒಳ್ಳೆಯ ಮುಖನ ಸಿಕ್ತು ನಮ್ಗೆ ಎಸ್ ಎನ್ ಕೃಷ್ಣ ಅವರು ನಮ್ಮ ಹೂರಾಕ್ಬೇಕು ಅಂದೆಲ್ಲ ಮಾಡಿದಾಗ ನಾವು ಯಶಸ್ ಸಿಕ್ತು ನಮಗೆ నా డొంగ్ర అయిన డంగు నీ అయితే మంత్రి ఆగల అధ్యక్ష ఆగి నెనప షాహజా నేను అధ్యక్ష ఆగిపోయిన ఏ బేడర్ సమ్నా బేడ అే జైన్ లింగాయత మాప పాపవ్ స ప్రయత్న లింగాయతరు మైన్రు పాల ఓటర్ అదే రీ ప్రక బందధికారి బోదు నేను తప్పాకంది ఇవా షేజాన్ డబ్బు నాను అధ్యక్ష ಒಂದು ನಿಯತ್ ಯಾಕಂಡ್ರೆ ಆಗಿಬಿಡಿ ಯಾಕಂದ್ರೆ ಅಂದ್ರೆ ಅಂತ ಇಂಥ ದೊಡ್ಡ ಮನಸ್ಸು ಮಾಡಿದ್ರು ಅದಕ್ಕೆ ನಾನು ದಯವಿಟ್ಟು ಹೇಳಿದ ಏನು ತಪ್ಪಾಗಿತ್ತು ಅಂತ ಸರಿಪಡಿಸ್ಕೊಂಡೆ ಈ ಬರೀ ವೇದಿಕೆ ಬರೀ ಇವತ್ತು ಫ್ಯಾಕ್ಟ್ರಿ ಅಲ್ಲ ಇಪ್ಪತ್ತೆಂಟು ಚುನಾವಣೆ ವೇದಿಕೆ ಅದು ಈ ವೇದಿಕೆ ಇಪ್ಪತ್ತೆಂಟು ಚುನಾವಣೆ ಇವರಿಗೆ ಕಂಟಿನ್ಯೂ ಆಗೋದು ಅದು ಈ ಗಜಾನು ಹೇಳಿದೇನೋ ನಮ್ಮ ಬೇರೆ ನಮ್ಮ ಬೇರೆ ಅಂದರೆ ಹಂಗೆ ಆಗೋದು ಗಜಾನಂದ ನಮ್ಮ ಮನಸ್ಸಿಗೆ ಗುರುದಾಗ ಬಳ್ಳೆ ನಾವು ನಮ್ಮ ಮನಸ್ಸು ಗುರುದಾದಾಗ ನಾವು ನಾವು ಅನರ್ಹದಾಗ ನಮ್ಮನ್ನು ತೆಲಮ ಕಾಂಕಿನ ಹಾಳು ಉಪಮುಖ್ಯಮಂತ್ರಿ ಆ ವ್ಯವಸಾಯಕ್ಕಿದ್ರು ನಾವು ಈಗ ವ್ಯವಸಾಯಕ್ಕಿಲ್ಲ ನಮ್ಮ ಮನಸ್ಸಿಗೆ ನಮ್ಮ ಬಂಡ ಹೇಳಾರ ಹ್ಯಾಂಗ್ ಮನ್ಸಿಗೆ ಬೀರ್ದ ನೀವು ಅನಿವಾರ್ಯತೆ ಗಪ್ಪಿದ್ರೆ ಇನ್ನು ಬಡ್ಡ ಹೇಳಿ ನಾವು ಯಾವ ದೇವರು ಆ ಕೂಡ ನೋಡೋಣ ಈ ಈ ವೇದಿಕೆ ಅಲ್ಲ ಅದು ಇವತ್ತು ಅದು ಮಿಕ್ಸ್ ಮಾಡಬೇಡ ನಿನ್ನ ಮಾತು ಉತ್ತರ ಹೇಳಿದ್ರು ನಾವು ನೀವು ಎಲೆಕ್ಷನ್ ಮುಖಲ್ ನೀವು ಜೆ ಡಿ ಎಸ್ ನೀವು ಕಾಂಗ್ರೆಸ್ ನೀವು ಬಿ ಜೆ ಪಿ ಓಕೆ ನಾವು ನಮ್ಮ ಪಕ್ಷ ಸಿದ್ಧಾಂತ ನಾವು ಅದು ಆದ್ರೆ ನಮ್ಮ ಪತ್ನಿ ಭಾಗದ అన్నే అదే నేను బండయా నా రెడీ ఇవ్వండి అందరూ నమస్ నే నా శిస్త శిస్తూ నా హై కమాండ్ తెలిపాదు ఒకరు అందుకే అండి దయవిట్టు అవుతుందా ఈ వన్ కృష్ణ ఫ్యాక్ట్రి భాళ భవ్యవాద ఫ్యాక్ట్రీ అది అూజ్ ప్రకారం ఈ ఫ్యాక్ట్రి లాస్ ఆగబడద ఇప్పమీటర్ కబ్బు అవుతుంది ఎచ్చ ఎం టీరునూరు ఏళ్ రూపాయ ಆರು ಒಂದು ಏಳುನೂರ ರೂಪಾಯಿ ಇವತ್ತು ಹೊಸ ಹಳಿ ರೇಟ್ ಅದು ಇನ್ನು ಹೊಸ ರೇಟ್ ಎಂಟುನೂರ ಒಂಬತ್ತು ಗೊತ್ತಿಲ್ಲ ಯಾಕಂದ್ರೆ ಅದು ಅದ್ರೊಳಗೆ ಕಡಿಮೆ ಇಪ್ಪತ್ತು ಕಿಲೋಮೀಟ್ರಿಗೆ ಅಂದರೆ ಉಳಿದ್ರೆ ಎಷ್ಟು ಸ್ಪೆಕ್ಟ್ರ ಲಾಸ್ ಲಾಸ್ ಆಗಬೇಡ್ದು ಅದಕ್ಕೆ ಭಾಳ ದೊಡ್ಡ ಪ್ರಮಾಣ ಲಾಸ್ ಮಾಡಿದರು ಯಾಕಂದರೆ ಈಗ ಆಡೋದು ಮಂಡಿ ಇದ್ದಿದ್ದಂಥ సన్మాన్య శాసకర నేతృత్వాలి భావతాయి మణ్యన హరి భాష మన డి సింక్కు పైసలు రోడ్కొంద డి సింక్ చున మొదల మీరు మహేష్ణ అంద అాప్ ఉద అలా డైట కృష్ణ ఎలా ముగ్శారు స్క్రాప్ ఉల్దా ಇಲೆಕ್ಷನ್ ಹತ್ತು ಅದ್ರ ಮೇಲೆ ಹತ್ತು ಕೋಟಿ ಹೊಂಟಾಗತ್ತವರು ಡಿ ಸಿ ಬ್ಯಾಂಕ್ನಿಂದ ಸ್ಕ್ರ್ಯಾಪ್ ಮಾಡಿ ಹತ್ತು ಕೊಟ್ಟು ಹೊಂಟು ಎಲ್ಲ ಇಲ್ಲಿ ಹೇಗೆಲ್ಲ ಹಾಕಿ ಬಂದೋದು ಮತ್ತು ಹತ್ತು ಹತ್ತು ಕೋಟಿ ಇಲ್ಲಿ ಎಲೆಕ್ಷನ್ ಅದು ನಿಮ್ಮದು ಫ್ಯಾಕ್ಟ್ರಿ ಮೇಲೆ ಆ ತೆಗೆದು ಪಕ್ಷನ್ ಮಾಡತ್ತವರು ಸ್ಕ್ರ್ಯಾಪ್ ಮಾಡಿ ಹತ್ತು ಕೋಟಿ ಹೊಂಟದ ಇಲ್ಲಾಂದ್ರೆ ಆ ಸುಳ್ಳು ಅಂತ ಹೇಳಿ ಅದನ್ನ ಅದಕ್ಕೇನು ಬಹಿರಂಗ ಕ್ರಮಗಳನ್ನ ನಮ್ಮ ಫ್ಯಾಕ್ಟ್ರಿ ಡಿ ಸಿ ಬ್ಯಾಂಕ್ದಾಗ ಹತ್ತು ಕೋಟಿ ಡಿ ಸಿ ಬ್ಯಾಂಕ್ ಹೆಚ್ಚು ನಿನ್ನೆ ಹತ್ತಲ್ಲ ಅದಕ್ಕಿಂತ ಹತ್ತಿರ ಮೊದಲು ಚುನಾವಣೆ ಘೋಷಣೆ ಆಗ ಮೊದಲು ಹತ್ತು ಕೋಟಿ ರೂಪಾಯಿ ಮತ್ತು ಅವನೊಬ್ಬನ ಅಣಿಯಾಗೆ ಬೋಗಸ್ ಮನುಷ್ಯ ಎಲ್ಲ ಬ್ಯಾಂಕರ ಅವ್ನಿಗೆ ಹದಿನೈದು ಕೊಟ್ಟು ಕೊಡ್ಸ ಡಿ ಸಿ ಬ್ಯಾಂಕ್ ಮನಸ್ಸೋಂಗಿಲ್ಲ ಅವೆಲ್ಲ ಎಲ್ಲೂ ಯಾವ ಬ್ಯಾಂಕ್ ಎಲಿಜಿಬಲ್ ಆಗಿಲ್ಲ ಡಿ ಸಿ ಬ್ಯಾಂಕ್ ಕೊಡ್ಸ ಇಂಥೆಲ್ಲ ಬ್ಯಾಂಕ್ ಎಲ್ಲ ಮಾಡಿದ್ರು ಅದು ಮುಂದಿನ ದಿನ ಮಾತಾಡೋ ಡಿ ಸಿ ಬ್ಯಾಂಕ್ ಮಾತಾಡ್ಬೇಕು ಈಗ ಅದಕ್ಕೆ ಕೃಷ್ಣ ಶುಗರ್ ಫ್ಯಾಕ್ಟ್ರಿ ಭಾಳ ದೊಡ್ಡ ರೈತರಿಗೆ ಸುವರ್ಣ ಅವಕಾಶ ಬಂದಿದೆ ನಿರ್ಣಯ ತೊಗೋಬೇಕು ಯಾಕಂದ್ರೆ ನಮಗೇನು ನನಗೇನು ಆಗುದಿಲ್ಲ ಆಗೋದಿಲ್ಲ ನಾವು ಪ್ರಯತ್ನ ಮಾಡಬೇಕು ಯಾಕಂದ್ರೆ ನಮ್ಮ ಅತ್ನಿ ಭಾಗದ ಬಗ್ಗೆ ಖುಷಿ ಇದೆ ನಮಗೆ ಯಾಕಂದ್ರೆ ನನ್ನ ಭಾಳಷ್ಟು ನನ್ನ ಲೀಡರ್ಶಿಪ್ ಇವತ್ತು ರಾಜ್ಯ ಮಟ್ಟದ ದೇಶ ಮಟ್ಟ ಬರ್ಬೇಕು ಕಾರಣ ಅತನಿ ಯಾಕಂದ್ರೆ ಕಾಂಗ್ರೆಸ್ ಪಕ್ಷಲಿದ್ದಾಗ ಲಕ್ಷ್ಮಣ ಸುರೇಶ್ ಸವಾಲು ಹಾಕಿ ಸೂಲ್ಸಿದ್ದವು ನಾ ರೆಮ್ ಆಗಿ ಸುಲ್ಸಿಲ್ಲ ನೀವು ನಿಮ್ಮ ಶಕ್ತಿಲಿ ಸುಲ್ಸಿದ್ದೆವು ನಮ್ಮ ಏನೋ ನಿರ್ಣಯ ಸಂಬಂಧ ಏನೋ ಆ ಸಂಬಂಧ ಏನೋ ಅವ್ನು ಫೈದೆ ಆಯ್ತದ ಫೈದೆ ಆದ ನಾವು ಅದ್ರಿಂದ ಒಂದು ಕಣೆ ಕೊನೆ ಹತ್ತು ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದೆ ಬಿ ಜೆ ಪಿಯಿಂದ ಇಲ್ಲಿರ್ತಂದ್ರೆ ಬಾಸ್ಪೋಟಿ ಲೀಡ್ರ್ ಹಾಕಿದ್ರು ಅವನು ಅಲ್ಲಿ ಒಂದು ಕಿಡ ಐದು ವರ್ಷ ಎಮ್ ಎಲ್ ಎ ಆಗಿರ್ಬೋದು ಅವನು ವ್ಯಕ್ತಿತ್ವ ನಾವು ಅವನಿಗೆ ಏನು ಕಾಂಗ್ರೆಸ್ ಎಮ್ ಎಲ್ ಆಗಿರ್ಬೋದು ಐದು ವರ್ಷ ಸಮಾಧಾನ ಕೊಟ್ಟಿರ್ಬೋದು ಬಟ್ ಬಿ ಜೆ ಪಿ ನಮ್ಮ ಪೀಡಾ ಹೋಗಿ ನಿಪಾಸ ಇಲ್ಲಪ್ಪ ಅಂದರೆ ನಮ್ಮ ಪೀಡಾ ಹೋಗೋದು ಕಾಂಗ್ರೆಸ್ ಪೀಡ ಇತ್ತು ಅದು ಈ ಕಡೆ ಬೀಗ ಬರೋದಕ್ಕೆ ನಾವೇ ಅದಕ್ಕೆ ಅಸ್ತ ಕೊಡೋದಿಲ್ಲ ನಾವೇನು ಅದಕ್ಕೆ ನಮ್ಮ ಕಡೆ ನಾವೇನು ನಮ್ಮ ಕಡೆ ಬರೋಕ್ಕೆ ಬುದ್ಧಿತ್ತು ಅದನ್ನು ನಮಗೇನು ಅಷ್ಟು ಈಸಿ ಇಲ್ಲ ಅವಾಗ ಸ್ಟಾರ್ಟಿಂಗ್ ಬಿ ಜೆ ಪಿ ಆಗಿಂತ ಅಂತ ಈಗಿನ ಬಿ ಜೆ ಪಿ ನಮ್ಮ ಸ್ಥಾನ ಮಾಡೋದಕ್ಕೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ತು ಅಷ್ಟು ಮೆಚ್ಚಿಕ ಬಂದ್ರೆ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ ಆ ಟೈಮ್ ದೇವ್ರಿಗೆ ಬುದ್ಧಿ ಕೊಡೋ ನೋಡೋಣ ಅದಕ್ಕೆ ಅಲ್ಲಿಗೆ ಫ್ಯಾಕ್ಟ್ರಿ ಬಗ್ಗೆ ನಾವು ಭಾಳ ಭಾಳ ಹೆಚ್ಚು ಹೇಳಲ್ಲ ಯಾಕಂದ್ರೆ ಭಾಳಷ್ಟು ಮಾಧ್ಯಮದ ಕೆಲವೊಂದು ಮಿತ್ರ ಅದಾರ ಬೆಂಗಳೂರಿವ್ರದಾಗ ಕರೆಕ್ಟ್ ಪೀಸ್ ಮಾಡಿ ಏನಾದರೂ ಹದಿಡ್ಸ್ತಾರೆ ಅದಕ್ಕೆ ಅದಕ್ಕೆ ದಯವಿಟ್ಟು ಮಾತಾಡೋದಿಲ್ಲ ಯಾಕಂದ್ರೆ ಭಾಳಷ್ಟೇ ಪಾಪ ಇಲ್ಲಿ ಲೋಕಲ್ ಮಾಧ್ಯಮ ಬೆಳಗಾಂ ಗುಕಾಕ ಇಲ್ಲಿ ಅದನ್ನೆಲ್ಲ ಭಾಷು ಕರೆಕ್ಟ್ ಆಗಿ ಅಲ್ಲಿ ಕರೆಕ್ಟ್ ಪೀಸ್ ಮಾಡಿ ಇನ್ನೇನೇನು ಶುದ್ಧಿ ಮಾಡಿ ದಿವಾಳಿ ಮುಗಿತು ಅದಕ್ಕೆ ಹೆಚ್ಚು ಮಾತಾಡೋದಿಲ್ಲ ಒಂದು ಮಣ್ಣೆ ಒಂದು ಅಲ್ಲಿ ಮಣ್ಣೆ ಮಣ್ಣೆ ಅಂತ ಭಾಗ ರಾತ್ರಿ ಒಂದು ನಿಮ್ಮ ಭಾಗ ರಾತ್ರಿ ಚುನಾವಣೆ ಪ್ರಚಾರ ಇದ್ದಾರೆ ದೊಡ್ಡ ಬಡ ಕೂಡಿದ್ರೆ ಅವರು ಅದೇ ನಿಮ್ಮ ಕಾಗವಾಡಕ್ಕೆ ಹತ್ರ ಕರೆತದೆ ರಾತ್ರಿ ಕುಡ್ತಲ್ಲ ಹಾಂ ಜಂಬಿಗೆ ದೊಡ್ಡ ಭವನ ರಾತ್ರಿ ಬಂಡೆ ರಾತ್ರಿ ಹತ್ತು ಹತ್ತು ಹತ್ರ ನಮ್ಮ ಉತ್ತರ ಕನ್ನಡ ಉಡಿ ಭಾಷೆ ಏನಂದುವ ಅವ್ನು ಮುಗಿದ ಮುಗಿದ ಮುಗಿದು ಕತಿ ಅಂದಕ್ಕಿಲ್ಲ ನನ್ನ ಕೊಲೆ ಮಾಡ್ತದೆ ಇವತ್ತು ಗಾಡಿ ತೊಗೊಂಡಿರ್ತಾನೆ ಹಂಗೆ ಮಾಡ್ತಾನೆ ನಮ್ಮ ಉತ್ತರ ಕನ್ನಡ ಭಾಷೆದಾಗ ಮರಾಠಿ ಮಿಕ್ಸಿತ್ ಭಾಷೆದಾಗ ಮುಗೀತವ್ನ ಕತ್ತಿ ಕತ್ತಿ ಮುಗೀತನ ಕಲೇ ಕತ್ತಿ ಮುಗಿಸೋಣ ನಮ್ಮ ಮುಗಿಸ್ತಾ ಅದಕ್ಕೊಂದು ಎರಡು ಗಿಡ ಮಾಡಿ ಹಿಂದೆ ಮುಂದೊಂದು ಇಂಥ ಕಲಾಕಾರದ ಲಕ್ಷ್ಮಣ ಸವದಿ ಅವರು ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟು ಇದು ಮಾಡಬೇಡ್ರಿ ಮತ್ತೀಗ ಭಾಳ ಭಾಳ ಹೇಳ್ತಾನವ ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಅದು ನಾನೇ ಡಿ ಸಿ ಆಕಾಂಕ್ಷಿ ಅಲ್ಲ ಸಿಕ್ಕ್ರೆ ಅವ್ನು ಪಂಚಾಯತಿ ಚೇರ್ಮನ್ಸಿ ಹಾಕೊಂಡ ಸಿಕ್ಕರೆ ಡಿ ಸಿ ಬ್ಯಾಂಕ್ ಹಾಕೊಂಡ್ರೆ ನಾಳೆ ಜಿಗು ಬರ್ತಾನೆ ಅವ್ನು ಜಾರಿ ಕಂದು ಕಾಲ್ಕೊಂಡು ಅನ್ಕೊಂತಾನು ನಮ್ಮ ಮಣ್ಣು ಡಿ ಕೆ ಶಿವಮಣ್ಣಿಗೆ ಏನಂದ್ರೆ ಒಬ್ಬರು ಮುಂದೆ ಅಂದ್ತ ಮಣ್ಣೆ ಏ ನಾನೇ ಅಧ್ಯಕ್ಷ ಹಾಕಿ ಹೇಳಿದೆ ಅಂತ ಅಲ್ಲಿ ಇಲ್ಲಿ ಬಂದ ಪ್ರಿಪರೇಷನ್ ಕೊಡ್ತಾನೆ ನಾನೇ ಅಧ್ಯಕ್ಷ ಹಾಕಂಕ್ಸಿಲ್ಲ ಸಿಖರೆ ಮಂಜುಗೊಳ್ತಾನೆ ಅವ್ನು ಇವತ್ತು ರಾಜ್ದಾಗ ಏನಾರ ಅವನು ಮಾತು ಕಾಳದ ನಮ್ಮ ಜೋಲ್ ಸಾಹೇಬ ಎಂ ಪಿ ಕಳ್ಕೊಂಡು ಮಾತು ಕೇಳಿ ಲಕ್ಷ್ಮಣ ಸೂಜಿ ಮಾತು ಕೇಳಿ ನಮ್ಮ ರಮೇಶ್ ಕತ್ತಿ ಡಿ ಸಿ ಮ್ಯಾಕ್ ಕಳ್ಕೊಂಡು ಲಕ್ಷ್ಮಣ ಸೂಜಿ ಮಾತು ಕೇಳಿ ಸರಿಯಾಗಿ ನಮ್ಮ ಜೊತೆ ಅವರು ಇವತ್ತು ಏನೋ ಕರ್ಕ ಅವರು ಇನ್ನೊಕ್ರಿಗೆ ಪಾಪ ఈ హుసారా లక్ష్మణ సూదీ మాత్రం కళిబ్బు ఎలా అంత డేంజర్ మెడ్సూ తాత మరి సుధార్త ఎల్ మాత్ర చెట్ శబ్ద ఎల్ మా ఎలా మాట్లాడతాను మంది మాత్ర రాత్రి చందకుంటాను అదే దయవిట్టు నీవు బా ఈ బ్యాంక్ ఈ బ్యాంక్ డి సింక్ ఎలక్షన్ మహస్కుంటో బో ఈ అత్తని భాగ డైరెక్ట్ అవ్వరా అత్తని భాగ డైరెక్ట్వరే ಮುಖಾಂತರ ಪತ್ ಕೊಡ್ತಾನು ಅವ್ರ ಮುಖ ಸೆಕ್ರೆಟ್ರಿ ಟ್ರಾನ್ಸ್ಫರ್ ಅವ್ರ ಮುಖ ಡಿ ಸಿ ಬ್ಯಾಂಕ್ ಇಲ್ಲಿ ಶಂಕರ್ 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 ನಂದಾಳೆ ಅವ ನಂಬೇಶ್ ಅವರು ಅವನು ಇಲ್ಲಿ ಕುರ್ಚೆ ಕಲ್ಯಾಣ ಜವಾಬ್ದಾರಿ ನಂಬದ ಈಗ ಮಹೇಶ್ ಮಹೇಶ್ ಕುಮಟೋಳಿನೇ ಡೈರೆಕ್ಟ್ರು ಅವನ ಮುಖಾಂತರ ಪತ್ತು ಅವನ ಮುಖಾಂತರ ಎಲ್ಲ ಅಡೆದು ಹಿಡಿದು ಅವನು ತಾಂತ್ರಿಕವಾಗಿ ಲಕ್ಷ್ಮಣ ಸವದಿ ಡೈರೆಕ್ಟರ್ ಇರ್ಬೋದು ಅದನ್ನು ನಾನು ಗಟ್ಟಿಯಾಗಿ ಮಾಡ್ತೀನಿ ನಾನು ಮಾತಾಡೋ ನೆಡಿತು ನಿಮಗೆ ಶೋಸದೆ ನೆಡದಿಕ್ಕ ನನ್ನ ಮಗನ ನನ್ನ ಕಾಲ ನೆಡ್ದಿಕ್ಕ ಡಿ ಸಿ ಬ್ಯಾಂಕ್ ಹುಚ್ಚಿರೋದು ನಾವು ನನ್ನ ಮಗನೂ ರಾಜ್ಬಿಡ್ಬೋದು ನನ್ನ ನೆಡಿದಿಕ ಡಿ ಸಿ ಬ್ಯಾಂಕ್ದಾಗ ನನ್ನ ಮಗನೂ ರಾಜ್ಬಿಟ್ಟು ಅಂತ ನಾನು ಡಿ ಸಿ ಬ್ಯಾಂಕ್ ಕಟ್ಟಿ ಇರ್ಬೋದ ನಾನು ನೆನೆಸತ್ತಕ್ಕು ಯಾಕ್ರೆ ಮಣ್ಣು ನಾನು ನೆನೆಸತ್ತಕ್ಕು ಯಾಕ್ರೆ ಮಣ್ಣು ಮೈಣ್ಣು ನಡೆಸ ಹುಲ್ಗಳಿಗೆ ನಡ್ಸೋದು ಅವಾಗ ನನ್ನ ಬಾಲ್ಚಂದ್ರ ಜಾರಕಿಹೊಳಿ ರಿಕ್ವೆಸ್ಟ್ ಹೋಗೋದ್ರು ಇಲ್ಲ ಅಣ್ಣ ಮುಂದಿನ ಆರು ತಿಂಗಳು ಎಲೆಕ್ಷನ್ ಐತಿ ದಯವಿಟ್ಟು ಇದು ಮುಡಿ ಎಪಿಸೋಡ್ ಕೈ ಕೈ ಮೇಣಕ್ಕೆ ಮುಂದೆ ಎಲೆಕ್ಷನ್ ಐತಿ ಎಲೆಕ್ಷನ್ ಬೇಕಾದ್ರೆ ಇನ್ನು ಹೇಳಿ ಮಾಡು ಈಗ ದಯವಿಟ್ಟು ಆರು ತಿಂಗಳು ಎಲೆಕ್ಷನ್ ಮಾಡೋ ಸ್ಮೂತ್ ತೊಗೊಂಡು ಡಿ ಸಿ ಎಲೆಕ್ಷನ್ ಆದ್ಮೇಲೆ ಎತ್ತ ನೀ ಏನು ಮಾಡ್ತೀನಿ ನೋಡ್ಕೋ ಬಾಲ್ಚಂದ್ರ ನಾವು ಇಲ್ಲಿ ನಡ್ಸಾರ ಮಹೇಶ್ ಗುಂಪ್ರ ಮುಖಾಂತರ ಕೊತ್ತು ಕೊಡ್ಸಾರ ಮಹೇಶ್ ಗುಂಪ್ರೆ ಅಂತ ಆಡೋದು ನಡ್ಸಾರ ನಾವು ನಾವು ಹೇಳುತ್ತಲ್ಲ ಈ ಫ್ಯಾಕ್ಟ್ರಿ ಗೆದ್ದು ಕೊಟ್ಟರೆ ನಾವು ಒಂದು ನಮ್ಮ ತಲೆಗೆ ಓಡಿಸಿದ ನಾನು ಸುಳ್ಳು ಸುಳ್ಳು ಹೇಳೋಂಗಿಲ್ಲ ರಾಜ ಸಹಕಾರದಲ್ಲಿ ನಮಗೆ ಸಿಗೋದಿಲ್ಲ ರಾಜ ಸಹಕಾರದ ಸರ್ಕಾರ ಸಿಗೋದಿಲ್ಲ ನಮ್ಮ ಅಮಿತ್ ಶಾ ಅವರು ಕೋಪಿ ಮಿನಿಸ್ಟರ್ ಅದ ಇಲ್ಲಿ ಅವ್ರು ನನ್ನ ವೈಯಕ್ತಿಕ ಸಂಬಂಧಗಳು ಅಲ್ಲಿಂದ ಎಕ್ಸ್ಟ್ರಾ ಲೋನ್ ತರಿಸ್ರು ಅಲ್ಲಿ ಬಡ್ಡಿ ಲೋನ್ ತರಿಸಿ ನಾನು ಡಿ ಸಿ ಡಿ ಸಿ ಬ್ಯಾಂಕ್ ಸಿಕ್ಕಾಪಟ್ಟು ಉಂಟು ನಂಗೆ ಡಿ ಸಿ ಬ್ಯಾಂಕ್ ಸಿಕ್ಕಾಪಟ್ಟು ಉಂಟು ನಂಗೆ ಲಕ್ಷ್ಮಣ ಸೌಧ ಆರ್ಡೇ ನಡೆದಾಗ ಸಿಕ್ಕಂಗೆ ಗುಡಾರ್ ಮೇಲೆ ನೂರಾರು ಕೋಟಿ ರೋಣ ಐತೆ ಗುಡೌನ್ ಜೀರೋ ಐತೆ ಬೇಕಾದ್ರೆ ಮಾಧ್ಯಮದ ನಾಳೆ ಊರಲ್ಲಿ ನೂರಾರು ಕೋಟಿ ಸಾಲದ ಶುಗರ್ ಐತೆ ಅಲ್ಲಿ ಜೀರೋ ಅಲ್ಲಿ ಏನೂ ಇಲ್ಲ ಅಲ್ಲಿ ಅದಕ್ಕೆ ಡಿ ಸಿ ಡೈರೆಕ್ಟರ್ ಆದರು ನಮ್ಮ ಅಶೋಕ ಮಗನ ಹೆಸರಿ ಅಶೋಕನ ಅವಕ ಅಶೋಕನ ಮಗನ ಹೆಸರಿ ಅಂತ ಆ ಹುಡುಗ ಡೈರೆಕ್ಟರ್ ಅಂದ ಅವ್ನು ಡೈರೆಕ್ಟರ್ ಟಾಪ್ ಅವನು ಅಂಜು ಸೇವ್ ಮಾಡಿಸೋದು ಎಲ್ಲ ಸ್ಟಾಕ್ ಇರ್ತದೆ ಈಗ ನಮ್ಮ ಮನುಷ್ಯನ ಡೈರೆಕ್ಟ್ ಹಾಕಿನಿ ನೀನು ಚೆಕ್ ಮಾಡೋಕೆ ಲೋನ್ದು ಚೆಕ್ ಮಾಡೋಕೆ ಡೈರೆಕ್ಟಾಗಿ ಬರ್ತಾನೆ ಸ್ಥಳೀಯ ಸ್ಥ ಇರೋದು ಡೈರೆಕ್ಟಾಗಿ ಹಾಕ್ಬೋದಿಲ್ಲ ನಮ್ಮ ಶಾಸಕ ನಮ್ಮ ಡೈರೆಕ್ಟ್ ಹಾಕ್ಸಿ ದಿನ ಚೆಕ್ ಮಾಡಿಸ್ತು ನಾವು ಈಗ ಮೊದಲು ಈಗ ಕೃಷ್ಣಾಪೇಟ್ನ ವಿರಾಟ್ಕೋರ್ಟೆ ಹಾಗೆ ಬಿಜಾಪುರ ರೋಡ್ನಲ್ಲಿ ಲೈಟ್ ಇದಾವಲ್ಲ ದೊಡ್ಡ ಫ್ಯಾಕ್ಟ್ರಿ ಅಲ್ಲಿ ಹೋಗಿದ್ದಾವೆ ಅಲ್ಲ ಎಲ್ಲಿ ಅಲ್ಲಿ ಅಲ್ಲಿ ಹೋಗಿದ್ದಾವೆ ದಯವಿಟ್ಟು ನಾವು ನೋಡ್ರಿ ನಾ ಕಟ್ಟರೋಗಿ ಮಾತಾಡ್ಬೋದು ನಾವು ಕೆಟ್ಟರಲ್ಲ ನಮ್ಮ ದಯವಿಟ್ಟು ಮೇಲೆ ನಾವು ಹೊರಗಿನ ಹೊರಗಿನ ಅಲ್ಲ ನನ್ನ ಅಂಜಿಕೆ ಹೊರಗಿನವ್ತ ನಾವು ಅದೇ ರಮೇಶ್ ಕತ್ತಿ ಬಂದ ಮಣ್ಣಕು ನೆಡ್ತಿತ್ತು ಬೇರೆ ಬಂದು ಕೂತ್ ನೋಡಿ ಹೊರಗಿನವ ನಾವು ನಾ ರಮೇಶ್ ಹೆಗಡೆ ಒಬ್ಬ ಹೊರಗಿನವು ಯಾಕಂದ್ರೆ ನನಗೆ ಊಟ ಗೊತ್ತೈತೆ ಅವ್ಗೆ ಅದಕ್ಕೆ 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 ನಾವು ಯಾವುದೇ ಯಾವುದೇ ಪರಿಸ್ಥಿತಿ ನಾವು ನಿಮ್ಮ ಕೈ ಬಿಡೋದಿಲ್ಲ ಈ ಕೃಷ್ಣ ಫ್ಯಾಕ್ಟ್ರಿ ಕೆಲವಾಗೋತು ಫಲಿತಾಂಶ ಇವ್ರ ಇಚ್ಛೆ ಡಿ ಸಿ ಬ್ಯಾಂಕ್ ನಂಗೆ ಗೊತ್ತಿತ್ತು ಸೋಲ್ ನನಗೆ ಹಾಕೈತದ ಡಿ ಸಿ ಬ್ಯಾಂಕ್ ಗೊತ್ತಿತ್ತು ನನಗೆ ಎಲೆಕ್ಷನ್ ಮಾಡೋದು ಅಷ್ಟೇ ತಿಳಿಲೆ ಮಾಡಿದ್ದೆ ಹಂಗೆ ಕೃಷ್ಣ ಬಗ್ಗೆ ಇಲೆಕ್ಷನ್ ಮಾಡಿದ್ನು ಫಲಿತಾಂಶದ ಮೇಲೆ ಬಿಡ್ತೀನ ಆದ್ರೆ ಕೈ ಬಿಡೋದಿಲ್ಲ ಇಪ್ಪತ್ತೆಂಟರಕ್ಕೆ ನಾಳೆ ಹದಿನೆಂಟು ಚುನಾವಣೆ ಪರಿವರ್ತನೆ ಆಗಲೇಬೇಕು ನೀವು ಆದ್ರೆ ನಮ್ಮ ಅದ್ರ ಮೇಲೆ ಅದಕ್ಕೆ ನಾವು ಹಿಂಗೆ ಈಗಿನ ಪವರ್ದಾಗಿ ನಾವು ಲಾಸ್ಟ್ ಟೈಮ್ ಫೇಲ್ ಆದವು ಸಿದ್ದಪ್ಪ ನಮ್ಮ ಬೂತ್ ಹೊಸದ್ಬಿಟ್ಟು ಹೋಗ್ಬಿಟ್ಟು ನಮ್ಮ ನಮ್ಮ ಕಂಟ್ರೋಲ್ ಹಾಕಿಲ್ಲ ಸಡನ್ನಾಗೆಲ್ಲ ಎಲ್ಲ ಡ್ಯಾಮ್ ಹೋಗುತ್ತೆ അതൊക്കെ നാ ഫീലോ ഇന്ന് ഫീലാകില്ല ഇന്ന എടുത്ത് ടൈം ആയി നമ്മൾ ബി ജെ പി നമ്മൾ ബി ജെ പി ആകർട്ട് മറ്റ് നോ ബി ജെ പി കെങ്കിൽ ഹോക്കു നാവേ നമുക്ക് ജമഗ് മോക്കില്ല ഇല്ലേ മഴ ഇല്ലേ ഇല്ലേ യുദ്ധമാർത്തോ ഇല്ലേ മുൻനിന്ന് മറ്റ നോൽസ്പപത്ത് മഴ സോൽസിക്ക അണ്ണവട്ട ശക്തി കൊടു സോൽസു ഏതെ മലയാക്കു ഇതേ നമ്മൾ ദിവര അതൊക്കെ ഗെട്ടി നമ്മൾ ദിവ ಈಗ ಇದೆಲ್ಲ ನೀರಾವರಿ ಸ್ಕೀಮ್ ಈಗ ನಮ್ಮ ಅಮ್ಮ ಅಮ್ಮ ಯೋಶ್ರೀ ಯಾಕ ಹೊಲಿಸ್ಕೊಳ್ಬೇಕಲ್ಲ ತನ್ನ ಫ್ಯಾಕ್ಟ್ರಿ ಒಂದು ನಮ್ಮ ಮಂದಿ ರೈತರು ಎಲ್ಲ ಸತ್ಯನಸ್ಕೊಂಡು ಯಾಕೆ ನಾವು ಬಳಿ ಬಂದಂತ ನೋಡೋಣ ಅದ್ರ ಬಗ್ಗೆ ದಯವಿಟ್ಟು ಇವೆಲ್ಲ ಭೇಟಿ ಆಗ್ರಿ ನಾವು ಇದು ಅಮಿತ್ ಶಾ ಮುಖಾಂತರ ಮತ್ತು ಡಿ ಸಿ ಬ್ಯಾಂಕ್ ನಮ್ಮ ಆಡಳಿತರೋದ್ರಿಂದ ಅಲ್ಲಿ ಭಾಳಷ್ಟು ಒಂದು ಸಮ್ ಟೈಮ್ ಸೆಟ್ಲ್ಮೆಂಟ್ ಮಾಡಿ ಅಲ್ಲಿ ಬಡ್ಡಿ ಕಡಿಮೆ ಮಾಡಿಸಿ ಕೇಂದ್ರದ ಬಡ್ಡಿ ರೈತ ಸಾಲ ತಂದು ಈ ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ ಅದಕ್ಕೆ ದಯವಿಟ್ಟು ಫ್ಯಾಕ್ಟ್ರಿ ಫ್ಯಾಂಡ್ ಯಶ್ ಕೊಡ್ರಿ ಈ ಗೆಲುವು ರೈತ್ರಿ ಗೆಲುವು ಆಗ್ತದೆ ನಾನು ಗೆಲುವಲ್ಲ ಅದಕ್ಕೆ ದಯವಿಟ್ಟು ಎಲ್ಲರೂ ನಾಳಿಂದ ಇವತ್ತ ಮುಗೀತು ರಾತ್ರಿ ನಾಳಿಂದ ತಾರೀಕು ಹುಟ್ಟಿನ ದಿವಸ ಅವತ್ತು ಇಲ್ಲ ಇವತ್ತಲ್ಲ ಇಪ್ಪತ್ತಾರಲ್ಲ ಇನ್ನು ಬರುವ ನಾಲ್ಕೈದು ದಿವಸದಾಗ ನೀವು ಎಲ್ಲರೂ ಪ್ರತಿಯೊಬ್ಬರ ವಿಚಾರ ಮಾಡ್ಕೊಂಡು ಚೆಂದಂಗ ಊಟ ಹಾಕ್ರಿ ಅವ್ರು ಏನು ಕೊಡ್ತಾರೆ ತಗೋರಿ ಅದು ನಿಮ್ಮ ರೊಕ್ಕ ನಿಮ್ಗೆ ರೊಕ್ಕಲ್ಲ ಅವ್ರಿಗೆ ಅಡ್ಯಾಕೊಂಡ್ರಿ ನಮ್ಗೆ ಊಟ ಹಾಕಿರಿ ಈ ಸ್ವಾಬಿಟ್ಟು ನೀವು ಆಶೀರ್ವಾದದ ಹೇಳಿ ನೀನು ಅಡ್ಯ ಅಂತ ಹೇಳಿ